ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ದಿನಗಳು ಎಷ್ಟು ಬೇಗ ಉರುಳ್ತವೆ ನೋಡಿ. ನಮ್ಮವರು ಅನ್ಸ್ಕೊಂಡವರು ನಮ್ಮಿಂದ ದೂರವಾಗಿ ಅದೆಷ್ಟೋ ದಿನಗಳು ಆದ್ರೂ ನಿನ್ನೆ ಮೊನ್ನೆ ದೂರ ಆಗಿದ್ದಾರ ಅನ್ಸುತ್ತೆ. ವಿಜಯ್ ರಾಘವೇಂದ್ರ ಪತ್ನಿ ಸ್ಪಂದನಾ ವಿಷಯದಲ್ಲೂ ಇದೇ ಆಗ್ತಿರೋದು. ಸ್ಪಂದನಾ ಮೊನ್ನೆ ಮೊನ್ನೆ ಸಾವನ್ನಪ್ಪಿದಂತಿದೆ. ಅಷ್ಟರಾಗ್ಲಲ್ಲೇ ಒಂದು ವರ್ಷ ಆಗೋ ದಿನಗಳು ಹತ್ತಿರ ಬಂದಿದೆ. ಆತ್ಮೀಯರೇ, ವಿಜಯ್ ರಾಘವೇಂದ್ರ ತಮ್ಮ ಪತ್ನಿಯನ್ನ ಅದೆಷ್ಟು ಇಷ್ಟಪಡ್ತಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಪ್ರೀತಿಸಿ ಮದುವೆಯಾಗಿದ್ದ ಈ ಜೋಡಿ ಆ ದೇವ್ರಿಗೂ ಹೊಟ್ಟೆ ಕಿಚ್ಚು ತಂದಿತ್ತೇನೋ, ಬಹುಶಃ ಇದೇ ಕಾರಣಕ್ಕೋ ಏನೋ ಆ ಭಗವಂತ ಅಷ್ಟು ಬೇಗ ಸ್ಪಂದನಾರನ್ನ ಕರ್ಕೊಂಡ್ಬಿಟ್ನೇನೋ. ಇದೆಲ್ಲ ಆಗಿ ಒಂದು ವರ್ಷದ ಬಳಿಕ ನಟ ವಿಜಯ್ ರಾಘವೇಂದ್ರ ತಮ್ಮ ಪತ್ನಿ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಅದರಲ್ಲೂ ತಾವೊಂದು ಮಹತ್ವದ ನಿರ್ಧಾರ ಕೈಗೊಂಡಿದ್ದರ ಬಗ್ಗೆಯೂ ವಿಜಯ್ ರಾಘವೇಂದ್ರ ಅವರೇ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಆಗಸ್ಟ್ ತಿಂಗಳು ವಿಜಯ್ ರಾಘವೇಂದ್ರ ತಮ್ಮ ಜೀವ ಇರೋವರೆಗೂ ಮರೆಯಲ್ಲ. ಯಾಕಂದ್ರೆ ಅವರ ಬದುಕಲ್ಲಿ ನಡೆಯಬಾರದ ಘಟನೆ ನಡೆದಿದ್ದು ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ತಿಂಗಳಲ್ಲೇ. ಯಾಕಂದ್ರೆ ಅವರ ಬದುಕಲ್ಲಿ ನಡೆಯಬಾರದ ಘಟನೆ ನಡೆದಿದ್ದು ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ತಿಂಗಳಲ್ಲೇ. ಆಗಸ್ಟ್ ಆರರಲ್ಲಿ ಬ್ಯಾಂಕಾಕ್ ಪ್ರವಾಸಕ್ಕೆ ಹೋಗಿದ್ದಾಗ ಹೃದಯಾಘಾತ ಸಂಭವಿಸಿ ದುರಂತ ಅಂತ್ಯ ಕಂಡಿದ್ರು. ಅಂದಿನಿಂದ ಈ ಕ್ಷಣದವರೆಗೂ ವಿಜಯ್ ರಾಘವೇಂದ್ರ ಅನುಭವಿಸ್ತಿರೋ ನರಕ ಯಾತನೆ ಇದೆಯಲ್ಲ, ಅಷ್ಟಿಷ್ಟಲ್ಲ, ಜೀವವೇ ಹೋದ ಶರೀರದಂತಾಗಿದ್ದಾರೆ. ಆದ್ರೆ ಇವತ್ತಿಗೂ ಕೂಡ ಸ್ಪಂದನ ಇಲ್ಲ ಅಂತ ಯಾವತ್ತಿಗೂ ಅನ್ಕೊಂಡಿಲ್ಲ. ಸ್ಪಂದನ ನಮ್ಮನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ, ನಮ್ ಜೊತೆಯಲ್ಲೇ ಇದ್ದಾಳೆ. ಆಗಸ್ಟ್ ತಿಂಗಳು ಬಂದ್ರೂ ಮನಸ್ಸು ಭಾರ ಆಗುತ್ತೆ. ಆ ಕೆಟ್ಟ ದಿನಗಳನ್ನ ಮರೆಯಬೇಕು ಅಂದ್ರೂ ಅದು ಅಸಾಧ್ಯದ ಮಾತು. ಆತ್ಮೀಯರೇ, ಆಗಸ್ಟ್ ತಿಂಗಳು ವಿಜಯ್ ರಾಘವೇಂದ್ರ ಪಾಲಿಗೆ ನೋವು ನಲಿವು ಎರಡನ್ನೂ ಕೊಟ್ಟ ತಿಂಗಳು. ಯಾಕಂದ್ರೆ ಒಂದ್ ಕಡೆ ಪತ್ನಿ ಸಾವನ್ನಪ್ಪಿದ್ದು ಇದೇ ತಿಂಗಳಲ್ಲಿ, ಆದ್ರೆ ಸ್ಪಂದನ ಅವರನ್ನ ಮದುವೆಯಾಗಿದ್ದು ಕೂಡ ಇದೇ ತಿಂಗಳಲ್ಲಿ. ಆಗಸ್ಟ್ ಇಪ್ಪತ್ತಾರು ವಿಜಯ್ ರಾಘವೇಂದ್ರ ಅವರ ವಿವಾಹ ವಾರ್ಷಿಕೋತ್ಸವ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ವಿಜಯ್ ರಾಘವೇಂದ್ರ ತಮ್ಮ ಪತ್ನಿ ಬಗ್ಗೆ ತಾವಾಗಿಯೇ ಎಂದೂ ಕೂಡ ಮಾತನಾಡಿರ್ಲಿಲ್ಲ. ಹಲವಾರು ಇಂಟರ್ವ್ಯೂಗೆ ಹೋದಾಗ ಒಂದಿಷ್ಟು ಆಂಕರ್ಗಳು ಸ್ಪಂದನ ಅವರ ಹಳೆ ದಿನಗಳನ್ನ ಕೆದಕಿ ಕೆದಕಿ ಕೇಳಿದಾಗ ಕಣ್ಣೀರಿಟ್ಟಿದ್ರು. ಆದ್ರೆ ಅವರಾಗಿಯೇ ಯಾವತ್ತೂ ತಮ್ಮ ಪತ್ನಿ ಬಗ್ಗೆ ಮಾತಾಡಿರ್ಲಿಲ್ಲ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಪತ್ನಿ ಸಾವನ್ನಪ್ಪಿ ಒಂದ್ ವರ್ಷ ಆಗ್ತಾ ಬರ್ತಿರೋ ಹೊತ್ತಲ್ಲೇ ತಮ್ಮ ಪತ್ನಿ ಬಗ್ಗೆ ಒಂದಿಷ್ಟು ಕಥೆಗಳನ್ನ ಹೇಳ್ಕೊಂಡಿದ್ದಾರೆ. ಸ್ಪಂದನ ಸಾವನ್ನಪ್ಪಿದಾಗ ಈ ಜೀವನವೇ ನಶ್ವರ ಅನ್ನೋ ಹಾಗಿದ್ದವರು ನಟ ವಿಜಯ್ ರಾಘವೇಂದ್ರ.
ದುಃಖ ಉಮ್ಮಳಿಸಿ ಉಮ್ಮಳಿಸಿ ಬರ್ತಿದ್ರು ಜನರ ಮುಂದೆ ಕಣ್ಣೀರು ಹಾಕಬಾರದು ಅಂತ ನೋವನ್ನ ತಮ್ಮಲ್ಲೇ ಕಟ್ಕೊಂಡಿದ್ರು. ಮೊದಲೇ ವಿಜಯ್ ರಾಘವೇಂದ್ರ ಅಂದ್ರೆ ಹೆಂಗರಳು, ಪತ್ನಿಯನ್ನ ತನ್ನ ಜೀವ ಅನ್ಕೊಂಡವರು. ಸ್ಪಂದನ ಅಂತ್ಯಕ್ರಿಯೆ ನೆರವೇರುವ ಕ್ಷಣದವರೆಗೂ ಎಲ್ಲೂ ಬಿಕ್ಕಿ ಬಿಕ್ಕಿ ಆಗ್ತಿರ್ಲಿಲ್ಲ. ತಮಗ್ ತಾವೇ ಸಮಾಧಾನ ಮಾಡ್ಕೊಂಡು ಸುಮ್ಮನಾಗ್ತಾ ಇದ್ರು. ಆತ್ಮೀಯರೇ, ಅದು ಸ್ಪಂದನ ಅವರ ಮೂರನೇ ತಿಂಗಳ ಪೂಜೆ ಸಮಯ. ಅವತ್ತು ವಿಜಯ್ ರಾಘವೇಂದ್ರ ತುಂಬಾನೇ ಕಣ್ಣೀರ್ ಹಾಕಿದ್ರು. ಪತ್ನಿ ಇಲ್ಲದೆ ಒಬ್ಬಂಟಿಯಾಗಿ ಮೂರ್ ತಿಂಗಳು ಕಳೆದಿದ್ದ ನೋವೊಂದ್ ಕಡೆ, ಇನ್ನೊಂದೆಡೆ ನನ್ ಪತ್ನಿ ಯಾವತ್ತೂ ಸಿಗೋದೇ ಇಲ್ವಲ್ಲ ಅನ್ನೋ ನೋವು ಇನ್ನೊಂದ್ ಕಡೆ, ಎಲ್ಲವೂ ಒಮ್ಮೆಲೆ ದುಃಖವಾಗಿ ಹೊರಬಂದಿತ್ತು. ಅದೆಷ್ಟು ಅತ್ತಿದ್ರು ಅಂದ್ರೆ ಜೀವವೇ ಹೋಗ್ತೇನೋ ಅನ್ನೋವಷ್ಟರ ಮಟ್ಟಿಗೆ ಕಣ್ಣೀರು ಸುರಿಸಿದ್ರು. ಅವತ್ತು ವಿಜಯ್ ರಾಘವೇಂದ್ರ ಅಳ್ತಿದ್ದಿದ್ದನ್ನ ನೋಡಿದ ಪ್ರತಿಯೊಬ್ಬ ಸಂಬಂಧಿಕರು ಕೂಡ ಕಣ್ಣೀರು ಸುರಿಸಿದ್ರು. ಇಂಥ ಗಂಡ ಹೆಂಡತಿಯನ್ನ ಇನ್ಯಾವ ಜನ್ಮದಲ್ಲೂ ನೋಡೋದಿಕ್ಕಾಗಲ್ಲ ಅಂತ ಮನಸಾರೆ ನೊಂದು ಹೋಗಿದ್ರು. ಆತ್ಮೀಯರೇ, ವಿಜಯ್ ರಾಘವೇಂದ್ರ ಒಂದು ಕ್ಷಣವೂ ಪತ್ನಿಯನ್ನ ನೆನಪು ಮಾಡ್ಕೊಳ್ಳೋದೇ ಇರೋದೇ ಇಲ್ಲ. ಮಗನ ಮುಂದೆ ಎಲ್ಲಿ ಅತ್ರೆ ಅವನು ನೊಂದ್ಕೊಳ್ತಾನೋ, ಅವನೆಲ್ಲಿ ಧೈರ್ಯ ಕಳ್ಕೊಳ್ತಾನೋ ಅಂತ ಶೌರ್ಯನ ಮುಂದೆ ಕಣ್ಣೀರು ಹಾಕಲ್ಲ. ಆದ್ರೆ ಸ್ಪಂದನಾ ಜೊತೆ ಕಳೆದ ಒಂದೊಂದು ಕ್ಷಣಗಳನ್ನ ತಂದೆ ಮಗ ನಿತ್ಯವೂ ಮೆಲುಕು ಹಾಕ್ತಾರಂತೆ. ಶೌರ್ಯಗೆ ತಾಯಿ ಅಂದ್ರೆ ಜೀವ, ಆದ್ರೆ ಇವತ್ತಿಗೂ ಕೂಡ ಅದನ್ನ ತಮ್ಮ ತಂದೆ ಮುಂದೆ ತೋರ್ಸ್ಕೊಂಡಿಲ್ವಂತೆ. ತನಗೆಷ್ಟೇ ನೋವಾದ್ರೂ ತಾಯಿಯ ನೆನಪು ಕಾಡಿದ್ರೂ ಕೂಡ ಯಾವತ್ತೂ ತಂದೆ ಮುಂದೆ ಬಂದು ಕಣ್ಣೀರು ಸುರಿಸಿಲ್ವಂತೆ. ವಿಜಯ್ ರಾಘವೇಂದ್ರ ಅವರ ಸ್ನೇಹಿತರ ಜೊತೆ ತನ್ನ ತಾಯಿಯ ಬಗ್ಗೆ ಹೇಳ್ಕೊಂಡು ಕಣ್ಣೀರು ಸುರಿಸ್ತಾನಂತೆ. ಆತ್ಮೀಯರೇ, ವಿಜಯ್ ರಾಘವೇಂದ್ರ ತಮ್ಮ ಮಗನ ಕನಸಿನ ಬಗ್ಗೆ ಯಾವತ್ತೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಇದೇ ಮೊದಲ ಬಾರಿಗೆ ಮಗ ಮತ್ತು ಪತ್ನಿ ಕನಸಿನ ಬಗ್ಗೆ ಹೇಳ್ಕೊಂಡಿದ್ದಾರೆ. ಶೌರ್ಯನನ್ನ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಹೀರೋ ಮಾಡಬೇಕು ಅನ್ನೋದು ಸ್ಪಂದನ ಅವರ ದೊಡ್ಡ ಕನಸಾಗಿತ್ತು. ಹೀಗಾಗಿಯೇ ಹಿರಿಯ ನಿರ್ದೇಶಕ ನಾಗಾಭರಣ ಗರಡಿಯಲ್ಲಿ ಅಭಿನಯ ಕಲಿಯೋದಕ್ಕೆ ಬಿಟ್ಟಿದ್ರು. ಈ ಕನಸನ್ನ ನನಸು ಮಾಡುವತ್ತ ವಿಜಯ್ ರಾಘವೇಂದ್ರ ಹೆಜ್ಜೆ ಇಟ್ಟಿದ್ದಾರೆ. ವಿಜಯ್ ರಾಘವೇಂದ್ರ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ್ದು ಚಿನ್ನಾರಿಮುತ್ತ ಸಿನಿಮಾ ಮೂಲಕ. ಈ ಸಿನಿಮಾ ಬಂದು ಮೂವತ್ತೊಂದು ವರ್ಷ ಆಗಿದೆ. ಹೀಗಾಗಿ ಚಿನ್ನಾರಿಮುತ್ತ ಪಾರ್ಟ್ ಟೂ ಮಾಡಬೇಕು ಅನ್ನೋ ಕನಸು ಕಂಡಿದ್ದಾರೆ. ಈ ಸಿನಿಮಾದಲ್ಲಿ ಶೌರ್ಯ ನಟಿಸಬಹುದು, ಆದ್ರೆ ಯಾವುದೂ ಗೊತ್ತಿಲ್ಲ ಅಂತ ವಿಜಯ್ ರಾಘವೇಂದ್ರ ತಮ್ಮ ಮಗನ ಸಿನಿಮಾ ಎಂಟ್ರಿ ಬಗ್ಗೆ ಸೂಕ್ಷ್ಮವಾಗಿ ಸುಳಿವು ನೀಡಿದ್ದಾರೆ. ಆತ್ಮೀಯರೇ, ವಿಜಯ್ ರಾಘವೇಂದ್ರ ಬಗ್ಗೆ ಯಾವತ್ತೂ ಸುದ್ದಿ ಮಾಡಿದ್ರು ಅವರು ಇನ್ನೊಂದು ಮದುವೆ ಆಗ್ತಾರಾ ಅಂತ ಬಹುತೇಕರು ಕಮೆಂಟ್ ಮಾಡೋದು. ಆದ್ರೆ ಈ ಬಗ್ಗೆ ಕನಸು ಮನಸ್ಸಲ್ಲೂ ವಿಜಯ್ ರಾಘವೇಂದ್ರ ಯೋಚನೆ ಮಾಡಿಲ್ಲ ಬಿಡಿ. ಸ್ಪಂದನಾ ಜಾಗದಲ್ಲಿ ಇನ್ನೊಬ್ಬರನ್ನ ಊಹಿಸಿಕೊಳ್ಳೋದು ಇಲ್ಲ ಬಿಡಿ. ಹೀಗಾಗಿಯೇ ವಿಜಯ್ ರಾಘವೇಂದ್ರಗೆ ಇನ್ನೊಂದು ಮದುವೆ ಆಗಿ ಅಂತ ಹೇಳೋ ಧೈರ್ಯವನ್ನ ಯಾರೂ ಮಾಡೋದೇ ಇಲ್ಲ. ಇದಲ್ವಾ ನಿಜವಾದ ಪ್ರೀತಿ ಅಂದ್ರೆ? ಗಂಡಾಗಲಿ ಹೆಣ್ಣಾಗಲಿ ತೀರಿಕೊಂಡ ಆರೇ ಆರು ತಿಂಗಳಲ್ಲಿ ಮತ್ತೊಂದು ಸಂಸಾರ ಶುರು ಮಾಡೋರೆ ಹೆಚ್ಚು. ಇಂಥವರ ಮಧ್ಯೆ ವಿಜಯ್ ರಾಘವೇಂದ್ರ ನಿಜಕ್ಕೂ ಅತ್ಯದ್ಭುತ ವ್ಯಕ್ತಿಯಾಗಿ ನಿಲ್ತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.